ಈಚುಲ್ಕ ಹೋಗಲ್ಲ ನಾನು, ಆಟ ಆಡ್ತಾನೆ ಇರ್ತೀನಿ ಮನೆಗೆ. ಜಿದ್ದ ತತ್ತಿದ ದಿನ ದಿಂದ ತದ. ಬಿಡಿ ಬಿಡಿ, ನಾ A B C D ಎಲ್ಲ ಕಲ್ಕೊಂಬಿಟ್ಟು ಆಮೇಲೆ ಕಾಮೆಂಟ್ಕ ಓದ್ತೀನಿ ನಾನು. ಹ್ಮ್ ಎರಡು ಓಲಿ ಓಲಿ. ಏಯ್ ತೇಯಿ, ಆದಿ ತಿಂತುಡ, ಏನು ಆದಿ ತಿಂತುಡ? ಇಚುಲ್ಕ ಬರಲ್ಲನೆ? ಅಯ್ಯೋ, ನಂತೂ ಇಚುಲ್ಕ ಬರಬೇಕು ಅಂತ ಅತ್ತೆ ಆದಿ ತಿಂತುಡ. ಏನ್ ಮಾಡೋದು? ಒಂದ್ ಕೈ ಒಂದ್ ಕಾಲು ಹಿಂಗಾಗೋಗ್ಬಿಟ್ಟದೆ. ಈಚುಲಾಗ ಎಲ್ಲಾರು ಏನ್ ತೇಯಿ ಕೈ ಕುಂತು ಕಾಲ್ ಕುಂತು ಅಂತಾರೆ. ಅದಕ್ಕೆ ಯಾಕ ಬೇಕು? ಹ್ಮ್ ಮನೆಗೆ ಇರ್ಬಿಡ್ತೀನಿ ನಾನು. A B C D ಇವಾಗ ಕಕ್ಕಂತ ಇದ್ದೀನಿ. ನಾನು ಎಕ್ಕೋತೀನಿ, ಬರಲಿನ? ಅಯ್ಯೋ ಬೇಡ ಅದು ತಿಂತುಡ, ನಿಂಗೆ ತತ್ತ. ಹ್ಮ್ ಪಾಪ ನೀನು, ನಿಂಗೆ ಯಾಕ ತತ್ತ? ನೀನು ಆರಾಮಾಗಿ ಈಚುಲ್ಕ ಹೋಯಿ ಈಚುಲ್ಕ ಬಾ. ಹ್ಮ್ ಹಂಗಾರೆ ನೀನ್ ಬರಲ್ಲ? ಇಲ್ಲ ಅದು ತಿಂತುಡ, ಬಳಕ ಅಲ್ಲ ನನ್ನ ಕೈಲಿ. ಅಯ್ಯೋ, ಉಡಿ ಉಡಿ ಉಡಿ, ನಾತಿಡಿ ಎಲ್ಲ ನಿತ್ಯನೇ ಒಯ್ಲಪ್ಪ ನಾನು. ಹ್ಮ್ ನಿತ್ಯನೇ ಒಯ್ಲ. ಉಡಿ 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 ಉಡಿ. ಹ್ಮ್ ಹೌದು, ಚೆನ್ನಾಗಿ ನಿಂತ್ಕೊಂಡಿದ್ದಲ್ಲೇ? ಯಾವಾಗ? ಇಲ್ಲಪ್ಪ, ನಾನು ನಿಂತ್ಕೊಂಡಿಲ್ಲ. ನಾನು ಬೆಳಗ್ಗೆ ಇಲ್ಲ, ಇದೇ ಒಂದೇ ತಳಗ ನಿಂತ್ಕೊಂಡಿದ್ದೀನಿ. ಹ್ಮ್ ಒಂದೇ ತಳಗೆ ನಿಂತ್ಕೊಂಡಿದ್ದೀನಿ. ತಡಿ ಬಿಡು, ನಾನು ಹೋಗ್ತೀನಿ ಚಿಲ್ಕ. ಓ ಅದು ತಿಂತೀಡ, ಓ ನೀನು. ಹ್ಮ್ ಓ.
ಏ ಶಂಕರ,
ಚೆನ್ನಮ್ಮಜ್ಜಿ, ಏನ್ ಚೆನ್ನಮ್ಮಜ್ಜಿ ಬಂದಿರೋದು?
ಅಯ್ಯೋ, ನಿಮ್ಮ ಅಮ್ಮನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬನ್ನಪ್ಪ.
ಅವಳೆ ನೋಡು, ಚವ ಜಮ್ನು ಚೆನ್ನಮ್ಮಜ್ಜಿ ಒಳಗ ಜಿಜಿ ಮಾತಾವಳೆ ನೋಡು. ಹ್ಮ್ ಆ ಅಮ್ಮನಿಗ ಇನ್ನೇನ್ ಕೆಲಸ ಅಜ್ಜಿ? ಚಿನ್ನದು ಜಿಜಿ ಮರದು, ಚಿನ್ನದು ಜಿಜಿ ಮರದು, ಇತ್ತೇ ಕೆಲಸ. ಹ್ಮ್
ಹ್ಞೂ ಸರಮ್ಮ, ಇಸ್ಕೂಲ್ಗೆ ಹೋಗಿಲ್ಲನಾ?
ಓದ್ತಾ ಇದ್ದೀನಿ ಇವಾಗ. ಹ್ಮ್ ಓದ್ತೀನಿ.
ಮತ್ತೆ ರೆಡಿ ಆಗ್ ಬಾ.
ಬರ್ತೀನಲ್ಲ. ಈ ಮನೆಗೆ ಇರೋದು, ಈ ಮನೆಗೆ ನಾನು ಊಟ ತಿನ್ನೋದು, ಮಗನದು, ಇಚ್ಚಲ್ಕ್ ಹೋಗೋದು. ಆ ಮನೆಗೆ ಹೋಗಲ್ಲ ನಾನು.
ಯಾಕ?
ಚಾವಜಮ್ಮನ್ ಕೂವಲ್ಲ, ಅವನು ಹೋಗಲ್ಲ. ಹ್ಮ್ ಆ ಅಮ್ಮನು ಯಾವ ತನ ಬಾರ, ಊಟ ತಿನ್ನ, ಚಾನ ಮಸ್ತಿನ್ ಬಾರ, ಇಚ್ಚಲ್ಕ ಹೋಗ, ಏನು ಹೇಳಲ್ಲ. ತಿನ್ನೋದು ಜಿಜಿ ಮಾಡೋದು, ತಿನ್ನೋದು ಜಿಜಿ ಮಾಡೋದು ಅತ್ತೆ. ಚೈತನ್ಯ ಅವನು ಅದಕ್ಕಂತೂ ನಮ್ಮನೆಗೆ ಕಿತಾಣಿ ಆಗ್ಬಿಟ್ಟವಳಮ್ಮ. ಅವಳ ಮನೆಗೆ ಹೋದೇ ಇಲ್ಲ.
ಬಲೆ ಬಿಲಾಲಿ ನೀನು.
ಬಿಲಾಳಿ ನಾಯ ಬಡಲೇನೆ ಇಚ್ಚಲ್ಕ ನೀನು? ಇಲ್ಲ, ಹೋಗು ಅದಕ್ಕಂತಡ. ಬಳಕ ಅಲ್ಲ ನನ್ನ ಕೈಯಾಗ. ಒಬ್ಬೇ ನನ್ನ ಜಾಸ್ತಿ ಆಗ್ಬಿಟ್ಟೆ, ಆಮೇಲೆ ಏನ್ ಮಾಡೋದು? ಹ್ಮ್ ಬಡಿಲ್ಲ ನಾನು. ನೀನು ತಳ್ಳ ತಳ್ಳ ತಡಿ ಅಂತ ನಂಗೆ ಗೊತ್ತು. ಎತ್ಕೊಂಡು ಹೋಗ್ತೀನಿ ಇಚ್ಚಲ್ಕ. ಆದಿತ್ಯಂತುಡು, ನಾನು ತಳ್ಳ ತಾಡ್ಲಿ. ಆದಿತ್ಯಂತುಡು, ಆದಿತ್ಯಂತುಡು, ಹೇಳೆ.
ಹೋಯ್ತು ಬಾ, ಹೋಯ್ತು ಬಾ. ಈಚಲ್ಕ ಬರೋಗ ನಂಗ ಏನ ತಿನ್ನಕ ತಕಮ ಪನ್ನಿತ್ರಂಜಗ ಕಾಸ್ಕೊರು ತತ್ತೀನಿ. ಅಯ್ಯ, ಕಾಚೆಲ್ಲ ಕೈಲಾಚಕ ಓದಾಡ್ತಿರುವ ಅಪ್ಪ. ಏನ ತಾಚು ಎಲ್ಲನೂ ತೇಲಾಚು ತೇಲಾಚಕ ಓದಾಡ್ತದೆ. ನೀನೇನ್ ಕಡಿಮೆ ಆಗೋಲ್ಲ. ಅದೇ ಅದೇ.
ಸರೋಜಿ, ಸರೋಜಿ, ಓ ಇದೇನಮ್ಮ ಇದೇನಮ್ಮ ಇದಕ್ಕೆ ತಂಗೆ ಬಂದ್ಬಿಟ್ಟಿದ್ಯಾ? ಬರ್ಬೇಕಾಗಿತ್ತಮ್ಮ, ಅದಕ್ಕೆ ಬನ್ನಿ. ಒಬ್ಳೆ ಬಂದಿನೋ? ಇಲ್ಲ ಇಲ್ಲ, ನಿಮ್ಮ ಅಣ್ಣ ಬಂದವನೇ, ಪಕ್ಕದೂರಾಗ ಏನೋ ಕೆಲಸ ಇದೆ, ಓಡ್ ಬರ್ತೀನಮ್ಮ, ನೀನು ಅಷ್ಟೊತ್ತಿಗೆ ಹೋಗಿರು ಅಂತಂದ. ಇಲ್ಲಿ ಬಿಟ್ಬಿಟ್ಟು ಹೋದ್ನು ನನ್ನ. ನಿಮ್ಮ ಯಜಮಾನ್ ಇರ್ತದ್ನ ತೋಟದ ಹೋಗೋಣಮ್ಮ. ಏನಮ್ಮ ಬಂದಿರೋದು? ನಾನು ನೋಡಿ ನಿಂತ್ಕೊಂಡೆ ಮಾತಾಡ್ತಿದ್ದೆ. ನಡಿಮ, ಕೂತ್ಕೊಂಡು ನಡಿಮ. ಅದೇ ನಮ್ಮ ಮಕ್ಕಳು ಒಬ್ಬರು ಇಲ್ಲ, ಎಲ್ಲ ಹೋಗಿ ಹೋಗಿ ಆ ಮನೆಗೆ ಸೇರ್ಕೊಂತವೆ. ನಾನೇನು ಮಾಡಲಿ ಹೇಳು? ಹ್ಞೂ, ಎಷ್ಟು ಕೂಗಿದ್ರು ಬರಲ್ಲ. ಅಲ್ಲೇ ಸ್ನಾನ ಮಾಡೋದು, ಅಲ್ಲೇ ತಿನ್ನೋದು, ಅಲ್ಲೇ ಬಾಕ್ಸ್ ಎತ್ಕೊಂಡು ಹೋಗೋದು ಮಾಡ್ತಾರೆ. ಅದಕ್ಕೆ ನಾನು ಕೂಗಕ್ಕೆ ಹೋಗಲ್ಲ. ಹಂಗಂದ್ರೆ ಆಗ್ತದೇನೆ? ನಿನ್ನ ಮಕ್ಕಳು ನಿನ್ನ ಮನೆಗೆ ಇಕ್ಕೊಬೇಕು ತಾನೆ? ಅಯ್ಯ, ಅದೇನು ಬೇರೆಯವ್ರ ಮನೆನಾ? ಹಾಂ, ಮಾಡ್ತಾಳೆ ಹೇಳು ಸಾವಿತ್ರಿ ಅವಳೆ, ದಂಡಿಗೆ ಮಾಡಾಕ್ತಾಳೆ. ಹ್ಞೂ, ಬೇಸಿ ಬೇಸಿ ಆಗ್ತಾ ಇರ್ತಾಳೆ, ತಿನ್ಕೊಂಡು ಅಲ್ಲೇ ಬಿದ್ದಿರ್ಲಿ. ಅವು ಬರೋದೇ ಇಲ್ಲ, ಯಾವಾಗೋ ಒಂದ್ಸರಿ ಅಮ್ಮ ಅನ್ಕೊಂಡ್ ಬರ್ತವೆ. ಅವಳು ಅವನಿಬ್ರು ತಿರ್ಗಿ ಬರ್ತಾನೆ ಇರಲ್ಲ, ಹೊರ್ಟ್ಬಿಟ್ಟಿರ್ತಾರೆ. ಅವಳು ಹೇಳಿದ್ಲು ಸ್ನೇಹ, ಸರೋಜಮ್ಮ ನಿದ್ದೋಗೋದು ಬಿಟ್ರೆ ಇನ್ನೇನು ಬೇಕಾಗಿಲ್ಲ ಅಂತ. ಹಂಗೆ ಆಯ್ತು ಕತೆ. ಅಯ್ಯ, ಅದೇನು ಬೇರೆಯವ್ರ ಮನೆನೇಮ್ಮ, ಅದು ನಮ್ಮ ಮನೆನೇ ತಾನೆ, ಎಲ್ಲಿದ್ರು ಮಕ್ಕಳೇ. ಅವಳಾಗ ಪಟ್ಟಿಗೆ ಸೇರಿಸ್ಕೊಂಡು ಹೋಗ್ತಾಳೆ. ಇನ್ಯಾರನಾಗಿದ್ದಿದ್ರೆ ಎರಡೆರಡು ಬಿಟ್ಟು ಕಳ್ಸೋರು ಹೋಗ್ರೆ ನಿಮ್ಮ ಮನೆಗೆ ಅಂತ. ಓ, ಇದ್ರೊಳಗೆ ಚೆನ್ನಾಗಿ ಹೇಳ್ತೀಯಲ್ಲಮ್ಮ ನೀನು. ಹಾಂ ಹಾಂ, ಬಿಟ್ಟು ಕಳಿಸ್ತಾಳ ಅನ್ನು ಬಿಡು. ಆ ಕತೆ ಏನಮ್ಮ ಇದ್ದಕ್ಕಿದ್ದಂಗೆ ಬಂದಿದ್ಯಾ? ನಂಗೆ ದಿಗ್ಲಾತದೆ. ಅಯ್ಯೋ, ದಿಗ್ಲಿಗಿಗ್ಲು ಏನು ಬೀಳ್ಬೇಡಮ್ಮ, ನಾನು ಹಿಂಗೆ ಬನ್ನಿ. ಇನ್ನೇನು ಮಾಡ್ತೀಯಮ್ಮ? ನನ್ನ ಮಗಳ ಕಷ್ಟದಾಗ ನಾವು ಪಾಲ್ ತಕೊಂಡಿದ್ರೆ ಆತದ? ನಿನ್ನ ನಿಂಗೆ ಬಿಡಕ್ಕಾತದ? ನನಗೇನಮ್ಮ ಕಷ್ಟ? ನಾನೇನು ಆರಾಮಾಗಿ ಇದ್ದೀನಲ್ಲ. ನೀನು ಆರಾಮಾಗಿತ್ತೀಯ, ನಾವು ಆರಾಮಾಗಿರ್ಬೇಕಲ್ಲ. ನಾನೇನು ಮಾಡಿದ್ನಿ ಅಂತದ್ದು ಹೇಳು, ಏನಾಯ್ತು ಅಂತ? ನಿಮ್ಮ ಮಾವನ ಅಂತ ಮನೆ ಕಟ್ಸೋನೆ, ನನ್ನ ಮಗಳ ಅಂತ ಮನೆಗೆ ಇರಬೇಕು ಅನ್ನೋದು ಎತ್ತು ತಾಯಿ ಕಾಚೆ ಇರಲ್ಲ ಅಂತ ಅನ್ಕೊಂತೀನೋ? ಅಯ್ಯೋ, ಮೂರು ಲಕ್ಷ ರೂಪಾಯಿ ಕೊಟ್ರಿ ಮನೆಗೆ ಬರ್ರಿ ಅಂತ ಹೇಳಿದ್ನು. ಅದಕ್ಕೆ ನಾವು ಸುಮ್ಮನೆ ಆಗೋದ್ರೆ. ಅದಕ್ಕೆ ನಮ್ಮ ಮೂರು ಲಕ್ಷ ರೂಪಾಯಿ ನಾನು ಎತ್ಕೊಂಬಂದಿದ್ದೀನಿ, ನಿಮ್ಮ ಮಾವನ್ಕ ಕೊಟ್ಬಿಟ್ಟು ಹಾಂ ಫಸ್ಟ್ ಎಂಟು ಗಂಡರಿಬ್ಬರು ಆ ಮನೆಗೆ ಸೇರ್ಕೊಂಡ್ರು. ಮಗಳು ದೊಡ್ಡವಳಾದ್ಲು, ಎರಡು ಮೂರು ವರ್ಷಕ್ಕೆ ಹೇಳ್ತಂದ್ರೆ ಕೂತ್ಕೊಂತಾಳೆ. ಹೆಣ್ಣು ಕೊಡೋರು ಹೆಣ್ಣು ತಗೊಂಡವರು ಬರ್ತಾರೆ. ಇರೋ ಜಾಗದಾಗ ಇದ್ರೇ ಲಕ್ಷಣ, ಇಲ್ಲ ಅಂತಂದ್ರೆ ಲಕ್ಷಣ ಇರಲ್ಲ. ಆಯ್ತಾ? ಈಗ ಮೂರು ಲಕ್ಷ ತಂದಿದ್ದೀನಿ, ಇದನ್ನ ನಿಮ್ಮ ಮಾವನ್ ಕೊಟ್ಬಿಟ್ಟು ನೀವು ಆ ಮನೆ ಸೇರ್ಕೊಂಡ್ರಿ ಇಬ್ರು ಹೆಣ್ಣು ಗಂಡೋರು. ಮೋ, ಇವಾಗ ಏನಮ್ಮ ಅರ್ಜೆಂಟು? ಏನು ಅರ್ಜೆಂಟ್ ಹೇಳು? ಹಾಂ, ಎಲ್ಲಿಂದ ಇಸ್ಕೊಂಬಂದೆ ನೀನು? ಏನೋ ಒಂದು ಬಾಧೆ ಬಿದ್ನಮ್ಮ, ಇನ್ನೇನು ಮಾಡ್ತೀಯಾ? ಏನೋ ಒಂದು ಬಾಧೆ ಬಿದ್ನಿ, ಇರೋದು ಒಬ್ಬ ಮಗಳು, ಯಾಕೆ ಅತ್ತೆ ಮಾವನಿಂದ ದೂರ ಇರಬೇಕು, ಅವಳು ಚೆನ್ನಾಗಿರ್ಲಿ ಎಲ್ಲರಂಗೆ ಅಂತ ಅವ್ರು ಇವ್ರ ಹತ್ರ ಅವ್ರ ಅಷ್ಟು ಈಸ್ಕೊಂಬನ್ನಿ. ಇನ್ನೇನು ಮಾಡೋಕತ್ತದ ಇವಾಗ? ನೀನು ಅಲ್ಲಿ ಹೋದ್ರೂ ಏನೋ ದೊಡ್ಡ ದೊಡ್ಡ ಬೆಳಗ್ಲಿಕ್ತಾಗ ನಿನ್ನ ಕೈ ಹತ್ತೋ ಇಪ್ಪತ್ತನ ಸೇರೇ ಸೇರ್ತದೆ. ಹತ್ತು ಸಾವಿರನ ಇಪ್ಪತ್ತು ಸಾವಿರನ ಅದನ್ನ ಎತ್ತಿ ಪಕ್ಕಕ್ಕೆ ನಮ್ಮ ಅಮ್ಮನ ಸಹಾಯ ಮಾಡಬೇಕು ಅನ್ನೋದು ನಿನ್ನ ಮನ್ಸಾಗಿದ್ರೆ ಆ ದುಡ್ಡು ನಂಗೆ ತಂದ್ಕೊಡು, ನಾನು ಈಸ್ಕೊಂಡಿರೋ ಸಾಲನ ತೀರ್ಸ್ಕೊಂತೀನಿ. ಈಗ ಮೂರು ಲಕ್ಷ ರೂಪಾಯಿ ಇದೆ, ನಿಮ್ಮ ಮಾವನ್ ಕೊಟ್ಬಿಡು, ಇಲ್ಲ ಅಂತಂದ್ರೆ ನಾನೇ ಹೋಗಿ ಕೊಡ್ಲಾ? ಬೇಡಮ್ಮ, ಬೇಡ ಬೇಡ, ನಾನೇ ಕೊಡ್ತೀನಿ, ನಾನೇ ಕೊಡ್ತೀನಿ ನಮ್ಮ ಮಾವನ್ಕ. ಅಯ್ಯಪ್ಪನಿದ್ದಂಗೂ ಇಲ್ಲ, ಎತ್ತ ಹೋಗಿರ್ಬೋದು. ನಾನು ಇನ್ನೊಂಕಿತ ಬರೋಪಟ್ಟಿಗೆ ಆ ಸಾವಿತ್ರಿ ಜೊತೆಗೆ ಹೊಂದಾವಣಿಕೆ ಮಾಡ್ಕೊಂಡು ನೀನು ಆ ಮನೆಗಿರ್ಬೇಕು. ಹ್ಞೂ, ನಾನು ಈ ಕಾಸು ಒಂದ್ಸಕ್ಕೆ ಎಷ್ಟು ಬಾಧೆ ಬಿದ್ದಿದ್ದೀನಿ ಅಂತ ನನಗೆ ತಿಳಿದು.
ನಿಮ್ಮ ಮಾವನ ಕೈ ಕೊಟ್ಬಿಟ್ಟು ನೀನು ನಿಮ್ಮ ಯಜಮಾನ್ ಇಬ್ಬರು ಹೋಗಿ ನಿಮ್ಮ ಮಾವನ ಕೈ ಕೊಡ್ಬೇಕಿತ್ತು ದುಡ್ಡು ಸಾಯಂಕಾಲ ಅಷ್ಟರಲ್ಲಿ. ಕೊಡ್ತೀನಿ ಹೇಳಮ್ಮ, ಇವಾಗ ನೀನು ಇಷ್ಟು ಕಷ್ಟ ಬಿದ್ದಿದ್ಯಾ, ನೀನು ಕೊಡ್ತೀನಿ ಇರ್ತೀನ ನಾನು? ಕಷ್ಟ ಬೀಳೋದೆಲ್ಲ ಕಣ್ಣಾಗ ರಕ್ತ ಬಂತು ಅವ್ರಿವ್ರ ಹತ್ರ ಕೇಳೋ ಪಟ್ಕೆ. ನಮ್ಮ ಹತ್ರ ಇಷ್ಟೊಂದು ದುಡ್ಡು ಎಲ್ಲದೆ? ಏನು ನಿಮ್ಮ ಮಾವನಂಗೆ ನಾವೇನು ಸಾವುಕಾರ? ನೋಡೋ, ಕರೆಕ್ಟಾಗಿ ಮೂರು ಲಕ್ಷ ಅದ, ಒಂದು ರೂಪಾಯಿ ಜಾಸ್ತಿನೂ ಇಲ್ಲ, ಒಂದು ರೂಪಾಯಿ ಕಮ್ಮಿನೂ ಇಲ್ಲ. ಈ ದುಡ್ಡನ್ನ ತಗೊಂಡೋಗಿ ನಿಮ್ಮ ಮಾವನ್ ಕೊಟ್ಟು ನೀನು ಆ ಮನೆಗೆ ಸೇರ್ಕೊಬೇಕು. ಆಯ್ತು ಬಿಡಮ್ಮ, ಆಯ್ತು.
ಮಾವ ಅಮ್ಮ.
ಬಾರಾ.
ಓ ಏನೋ ಚೆನ್ನಮ್ಮ ಇಚ್ಚಂತ ತೊತ್ತುತ್ತಾಳೆ.
ಇನ್ನು ಎಷ್ಟು ದಿನ ಅಂತ ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಬೇರೆ ಮನೆಗಿರ್ಬೇಕಪ್ಪ? ನಿಮ್ಮ ತಾತನ ಕೊಟ್ಬಿಟ್ಟು ಆ ಮನೆಗೆ ಹೋಗ್ಲಿ ಅಂತ. ಹ್ಞೂ, ತಂದು ಕೊಟ್ಟಿದ್ದೀನಿ ಸಾಲ ಸೋಲ ಮಾಡಿ. ಹೊಸ ಮನೆ ಕಟ್ಸವನೆ ನಿಮ್ಮ ತಾತನ, ಅಷ್ಟು ದೊಡ್ಡ ಮನೆ. ನಿಮ್ಮ ಅಮ್ಮನು ನಿಮ್ಮ ಅಪ್ಪನ ಆ ಮನೆಗೆ ಇರೋದು ಬೇಡ.
ಇಡಕು ಚೆನ್ನಮ್ಮಜ್ಜಿ ಇಡಕು. ಹ್ಮ್ ನೂಮೆಲ್ಲ ಅಂದೇ ಐತೆ. ನಾನೇ ಒಂದೊಂದಿತ ಹೋಯಿ ಮಗಂಚಿನ ನೂಮಗ ಇವ್ಡ್ಕಂತ ತತ್ತಾಳೆ ನಮ್ಮ ತಾತನ ನೂಮ, ನಮ್ಮ ಅಪ್ಪನ್ಕ ನಮ್ಮ ಅಮ್ಮನ್ಕ. ಹ್ಮ್.
ಓ, ಹಂಗಾದ್ರೆ ನಿಮ್ಮ ಅಪ್ಪನು ನಿಮ್ಮ ಅಮ್ಮನು ಹೊಸ ಮನೆಗೆ ಬರ್ತಾರೆ ಅಂತ ನಿಮ್ಮ ತಾತನ ತಿಳಿಯೋದು.
ನೀನ್ ತೊತ್ತಿಡ ತಾತಳ ಬಿಡಿ ತೀತ್ ಬಿಟ್ಟಿಡ ಅಜ್ಜಿ. ನಮ್ಮ ಅಪ್ಪನ್ಗೆ ಹೇಳ್ತೀನಿ ನಾನು, ಅಜ್ಜಿದ ತಾತಳ ತೊತ್ಬಿಡಪ್ಪ ಪಾಪ ಅಂತ.
ಅಯ್ಯೋ, ಅರ್ಜೆಂಟ್ ಏನಿಲ್ಲಪ್ಪ, ನಿಧಾನವಾಗಿ ಕೊಡ್ಲಿ. ಫಸ್ಟ್ ಇವ್ರು ಆ ಮನೆ ಸೇರ್ಕೊಂಡ್ರೆ ನಂಗೆ ಅದೇ ನೆಮ್ಮದಿ. ಹಗಲು ರಾತ್ರಿ ನಂಗೆ ನಿದ್ದೆ ಇಲ್ಲ. ನಾನು ಮನೆ ಕಟ್ಟಿ ನನ್ನ ಮಗು ಬೇರೆ ಬದುಕ್ತಾ ಇದೆ ಅಂತ ಅದೇ ಒಂದು ಕೊರಗು ನಂಕ. ಸುಖವಾಗಿ ಬೆಳೆದೋಳು ಇವತ್ತು ಅಂತ ಮನೆಗಳೇ ಅಂತ ಮನ್ಸ್ಕ ಬೇಜಾರು ಆದಿಶಂಕರ.
ಇಲ್ಲ ಬಿರಜ್ಜಿ, ನಮ್ಮ ಅಣ್ಣ ಕಕಂಚಾನೆ. ಇವಾಗ ನೀನ್ ದುಡ್ಡು ಗೊತ್ತಿಡಿಯಲ್ಲ, ತಾಳ ತೀಡತ್ತದಲ್ಲ, ಅದು ಬತ್ತಾಡಿ ಇವಾಗ ನಮ್ಮ ಅಮ್ಮನು ನಮ್ಮ ಅಪ್ಪನ.
ಏನೋ ಹಂಗೆ ಒಳ್ಳೇದಾದ್ರೆ ಅಷ್ಟೇ ಸಾಕಪ್ಪ.
ಮಾಮ, ನಾನು ಇಚ್ಚೂಕ ಓದ್ತೀನಿ.
ಹ್ಞೂ ಸರಪ್ಪ, ಆಯ್ತು ಹೋಗು. ಹುಷಾರಮ್ಮ, ಹುಷಾರಾಗಿ ಕೊಟ್ಬಿಡ, ಅಲ್ಲಿ ಇಲ್ಲಿಗೆ ಬೇಡ. ಹಾಂ, ನಿಮ್ಮ ಮಾವನ ಬಂದ್ಮೇಲೆ ಕೊಟ್ಬಿಟ್ಟು ಆ ಮನೆ ಸೇರ್ಕೊಂಡ್ರಿ ನೀವು. ಹ್ಞೂ ಆಯ್ತಮ್ಮ, ಆಯಿತು ಬರೋಣ. ಅಲ್ಲಿ ನಿಂತ್ಕೊಂತೀನಿ, ನಿಮ್ಮ ಅಣ್ಣ ಪಕ್ಕದೂರಕ್ಕೆ ಹೋಗೋನೆ. ಬರ್ಲಿ ರಮ್ಮ, ಕಾಪಿ ಮಾಡ್ಕೊಡ್ತೀನಿ ಅಣ್ಣ, ನೀನು ಕಾಪಿ ಕೊಟ್ಬಿಟ್ಟು ಹೋಗಿರೆ. ಇಲ್ಲಮ್ಮ, ಅವ್ನು ಸ್ಕೂಲ್ ಕಳ್ಸಿದ್ದೀನಿ, ಅವಳೇನೋ ಊರ್ಗೆ ಹೋಗೋಳೆ ನಾನು ನಾಟಕ ಅಂತ. ಬಾಗಿಲು ಮುಂದಕ್ಕೆ ಮುಚ್ಕೊಂಬಂದಿದ್ದೀರಿ, ಯಾರನ್ನ ಒಳಗೆ ನುಗ್ಗಿದ್ದಾರೋ? ಇಲ್ಲೇನೋ ಅದಕ್ಕೆ ಊರಾಗ? ಇಲ್ಲಮ್ಮ, ಊರ್ಗೆ ಹೋಗೋಳೆ. ಸರಿ ಬರೋಣಮ್ಮ, ನಾನು ಹೇಳಿದ್ ಮರ್ತ್ಬಿಟ್ಟಯ್ಯ. ಇಲ್ಲ ಇಲ್ಲ, ನಿಮ್ಮ ಮಾವನ ಕೈ ಸೇರ್ಸ್ಬಿಡಿ ದುಡ್ಡು. ನಾವು ಕೊಟ್ರೆ ಅಂತ ಏನು ಹೇಳಕ್ ಹೋಗ್ಬೇಡ್ರಿ. ಇಲ್ಲ ಇಲ್ಲ, ಏನು ಹೇಳಲ್ಲ.
ಮುಂದುವರಿಯುವುದು.